Welcome to Appu Akash vlog channel. Friends, ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ದಯವಿಟ್ಟು ಒಂದು ಲೈಕ್ ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ ಫ್ರೆಂಡ್ಸ್. ಓಕೆ, ನಾನು ಒಬ್ರಿಗೆ ಹೆಲ್ಪ್ ಮಾಡಿದೆ. ಏನಪ್ಪ ಅಂತ ಅಂದರೆ ಅವರು ಶೇಲ್ಸ್ ಮಾಡ್ತಾರೆ, ಅಂದರೆ ಬಿಸ್ನೆಸ್ ಮ್ಯಾನು. ಅವರು ಶೇಲ್ಸ್ ಮಾಡ್ತಾರೆ, ಅಂದರೆ ಗಾಡೀಲಿ ಅವರು ವ್ಯಾಪಾರ ಮಾಡ್ತಿದ್ರು. ಸ್ವಂತ ಅಂಗಡಿನ ಇಟ್ಕೋಬೇಕು ಅಂತ ಡಿಸೈಡ್ ಮಾಡಿ ಸ್ವಂತ ಅಂಗಡಿನ ಇಟ್ಕೋತಾ ಇದ್ದರು. ಹಾಗೆ ನಾನು, ನೀವು ಒಂದು ಸಲ ಮಂತ್ರಾಲಯಕ್ಕೆ ಹೋಗಿದ್ದು ಬನ್ನಿ, ನೀವು ಮಂತ್ರಾಲಯಕ್ಕೆ ಹೋಗಿದ್ದು ಬಂದು ಆಮೇಲೆ ನೀವು ಅಂಗಡಿನ ಓಪನ್ ಮಾಡಿ. ಹಾಗೆ ಅಂಗಡಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಹೆಸರನ್ನೇ ಇಡಿ, ರಾಯರು ಅಂತನಾದರೂ ಇಡಿ, ರಾಘವೇಂದ್ರ ಸ್ವಾಮಿ ಅಂತನಾದರೂ ಇಡಿ, ಅಥವಾ ಶ್ರೀ ಗುರುವೇ ನಮಃ ಅಂತನಾದ್ರು ಇಡಿ, ನಿಮ್ಮಿಷ್ಟ. ನಿಮಗೇನೇ ಯಾವ ಥರದಲ್ಲಿ ರಾಯರ ಹೆಸರು ಇಡಬೇಕು ಅನಿಸುತ್ತೋ ಆ ಥರದಲ್ಲಿ ನೀವು ಅಂಗಡಿಗೆ ರಾಯರ ಹೆಸರನ್ನ ಇಡಿ, ಮುಂದೆ ತುಂಬ ಒಳ್ಳೆಯದಾಗುತ್ತೆ. ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ. ನಾನು ನನ್ನ ಫ್ರೆಂಡ್ಸಿಂದನೇ ರಾಯರ ಮಹಿಮೆ ಬಗ್ಗೆ ತಿಳ್ಕೊಂಡು ನಾನು ಪರವಾಗಿಲ್ಲ, ಈಗ ನನ್ನ ಜೀವನದಲ್ಲಿ ತುಂಬ ಒಳ್ಳೆಯದಾಗ್ತಾ ಇದೆ, ನೀವು ಈ ಥರ ಅಂಗಡಿನ ಓಪನ್ ಮಾಡಿ ನಿಮಗೂ ಒಳ್ಳೆಯದಾಗುತ್ತೆ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಅವರು ಅಂಗಡಿನ ಅದೇ ಥರ ರಾಘವೇಂದ್ರ ಸ್ವಾಮಿ ಹೆಸರಲ್ಲೇ ಅಂಗಡಿ ಓಪನ್ ಮಾಡಿದ್ರು. ಅವ್ರಿಗೆ ಬಿಸ್ನೆಸ್ ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗ್ತಾದೆ. ಏನಪ್ಪ ಅಂತಂದರೆ ಅಂಗಡಿಗೆ ಬಂದು ತಗೊಳ್ಳೋದು ಅಲ್ದೇ ಅವ್ರ ಅವ್ರಿಗೆ ಆನ್ಲೈನ್ ಬುಕ್ಕಿಂಗ್ ಮಾಡ್ತಾಯಿದ್ದಾರೆ. ಆನ್ಲೈನ್ ಬುಕ್ಕಿಂಗ್ ಮಾಡ್ತಾಯಿದ್ದಾರೆ ಅಂದರೆ ಇವರು ಯಾವ್ಯಾವ ಊರಿಂದ ಆನ್ಲೈನ್ ಬುಕ್ಕಿಂಗ್ ಮಾಡ್ತಾರೋ ಅಲ್ಲಿಗೆ ತಗೊಂಡೋಗಿ ಇವರು ಡಿಲ್ವರಿ ಮಾಡೋದು. ಏನು ಯಾವ್ಯಾವ ಫರ್ನಿಚರ್ಸ್ ಕೇಳಿರ್ತಾರೋ ಅದನ್ನು ತಗೊಂಡೋಗಿ ಇವರು ಡಿಲ್ವರಿ ಕೊಡೋದು. ಅಂಗಡೀಲೂ ವ್ಯಾಪಾರ ಆಗುತ್ತೆ ಮತ್ತು ಹೊರ್ಗಡೆನೂ ವ್ಯಾಪಾರ ಆಗುತ್ತೆ. ನಾನು ಇವ್ರಿಗೆ ಇವತ್ತು ಕಾಲ್ ಮಾಡಿಬಿಟ್ಟು ಕೇಳಿದೆ. ಏ ಆಕಾಶು, ಸ್ವಾರಿ, ನನ್ನ ಮಗ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ, ಬೇಜಾರು ಮಾಡ್ಕೊಬೇಡಿ. ನಾನು ಇವ್ರಿಗೆ ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ನಿಮಗೆ ಈ ಥರ ಒಳ್ಳೆಯದಾಗ್ತಾ ಇದೆ ಅಲ್ವಾ, ನೀವು ಈ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಬಗ್ಗೆ, ನೀವು ರಾಘವೇಂದ್ರ ಸ್ವಾಮಿಗಳಿಂದ ನಿಮ್ಗೆ ಈ ಥರ ಒಳ್ಳೆಯದಾಗ್ತಾ ಇದೆ, ಅದನ್ನು ನನ್ನ ಹತ್ರ ನೀವು ಫೋನ್ ಮಾಡಿಬಿಟ್ಟು ಹಂಚ್ಕೊಳ್ಳಿ. ನಾನು ಇದನ್ನು ಈ ಆಡಿಯೋ ಕ್ಲಿಪ್ನ ನಾನು ನನ್ನ ಚಾನಲ್ನಲ್ಲಿ ಹಾಕ್ತೀನಿ. ಇದು ಸುಮಾರು ಜನಕ್ಕೆ ಹೋಗುತ್ತೆ, ಹಾಗೆ ಸುಮಾರು ಜನಕ್ಕೆ ರಾಯರ ಪವಾಡ ತಲುಪುತ್ತೆ. ಇದರಿಂದ ಒಂದು ರೀತಿ ನಾವು ರಾಯರ ಸೇವೆ ಮಾಡಿದಾಗ ಆಗುತ್ತೆ. ಇದನ್ನು ದ ನೀವು ಫೋನ್ ಮುಖಾಂತರ ಈ ಥರ ನಿಮಗೆ ಯಾವ್ಯಾವ ಥರ ಪವಾಡ ಆಯಿತು, ಯಾವ ಥರ ಒಳ್ಳೇದಾಗ್ತಾ ಇದೆ, ನಿಮ್ಮ ಬಿಸ್ನೆಸ್ ಯಾವ ಥರ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಅದನ್ನು ನೀವು ನನ್ನ ಜೊತೆ ಫೋನ್ ಮಾಡಿ ಹೇಳಿ ಅಂತ ಕೇಳಿದೆ. ಅವರು ಹ್ಞೂ ಆಯಿತು ಅಂದ್ಬಿಟ್ಟು ಕಟ್ ಮಾಡಿದ್ರು. ಕಟ್ ಮಾಡಿದ್ರು ಹತ್ತು ನಿಮಿಷ ಆದರೂ ಫೋನ್ ಇಲ್ಲ, ಕಾಲು ಗಂಟೆ ಆದರೂ ಫೋನ್ ಇಲ್ಲ. ಮತ್ತೆ ರಿಟರ್ನ್ ನಾನೇ ಫೋನ್ ಮಾಡಿದೆ, switch off, phone switch off ಆಯಿತು.
ಅಲ್ಲಿಗೆ ನಾವು ಏನಾರ ಅವ್ರಿಗೆ ಸಹಾಯ ಮಾಡ್ತೀವಿ ಅಂದರೆ ಆ ಸಹಾಯ ಅವರು ತಗೊಳಕ್ಕೆ ರೆಡಿಯಾಗಿ ರೆಡಿಯಾಗಿರ್ತಾರೆ, ಆ ಸಹಾಯನ ಅವರು ತಗೊಳಕ್ಕೆ ರೆಡಿಯಾಗಿರ್ತಾರೆ. ನಾವು ಅವರಿಂದ ಏನಾರ ಒಂದು ಸಹಾಯನ ಕೇಳಿದ್ರೆ ಆ ಸಹಾಯ ಮಾಡೋಕೆ ಅವ್ರಿಗೆ ರೆಡಿಯಾಗಿರಲ್ಲ. ಅಲ್ಲಿಗೆ ನಮ್ಮ ಹತ್ರ ಅವರು ಸಹಾಯ ಪಡೆಯೋಕ್ಕೆ ಅರ್ಹರಾಗಿರ್ತಾರೆ, ಅವರು ಇನ್ನೊಬ್ರಿಗೆ ಸಹಾಯ ಮಾಡೋಕ್ಕೆ ಅರ್ಹರಾಗಿರಲ್ವಾ? ಇದು ಯಾ ಇದು ಎಷ್ಟು ಸರಿ ಅಲ್ವಾ? ಅದರಲ್ಲೂ ರಾಯರ ಭಕ್ತರಿಗೆ ಸಹಾಯ ಮಾಡಿದ್ರೆ ರಾಯರಿಗೆ ಮಾಡಿದಷ್ಟು ಪುಣ್ಯ ಸಿಗ್ತದೆ. ಅಂಥದ್ರಲ್ಲಿ ನಾನು ಬಾಯ್ಬಿಟ್ಟು ಕೇಳಿದ್ರೂ ಅವರು ನನಗೆ ಈ ಥರ ಸ್ವಿಚ್ ಆಫ್ ಮಾಡ್ಕೊಂಬಿಟ್ರು ಫೋನ್ನ. ಇದು ನನಗೆ ತುಂಬ ಬೇಜಾರಾಯಿತು. ಅದು ಇದನ್ನು ನಾನು ನನ್ನ ಚಾನಲ್ನಲ್ಲಿ ಹಾಗೆ ನನ್ನ ಫ್ರೆಂಡ್ಸ್ಗಳಾದ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಬೆಳಗ್ಗೆಯಿಂದನೂ ಯೋಚನೆ ಮಾಡಿ ಇವಾಗ ಸಂಜೆ ನಾಲ್ಕು ಗಂಟೆ ನಾನು ಇವಾಗ ಇದು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಇದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದಾರೆ ಅವರೆಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. Thank you, thank you very much. Thank you.